Hi hello friends, welcome back my channel. ಇವತ್ತು ನಾನು ನಿಮಗೆಲ್ಲ ನಮ್ಮ ಬಿಳಿ ಕೂದಲು ಹೇಗೆ ಕಪ್ಪಾಗಿ ನೈಸರ್ಗಿಕವಾಗಿ ಮನೆಯಲ್ಲೇ ಮಾಡ್ಬೋದು ಅಂತ ಒಂದು ಹೊಸ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ನಾವು ಎಷ್ಟೇ ಕೆಮಿಕಲ್ನ ಯೂಸ್ ಮಾಡಿಕೊಂಡ್ರೂ ಕೂಡ ನಮ್ಮ ಕೂದಲು ಬಿಳಿ ಆಗೋದು ನಿಲ್ತಾ ಇಲ್ಲ. ಆದ ಕಾರಣ ನಾನು ಇವತ್ತು ನಿಮಗೆ ಒಂದು ಹೊಸ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ನೀ ಅದರಲ್ಲಂತೂ ಚಿಕ್ಕ ಮಕ್ಕಳಿಗಂತೂ ತುಂಬಾ ಜಾಸ್ತಿಯಾಗಿ ಬಿಳಿ ಕೂದಲು ಸಮಸ್ಯೆ ಆಗ್ತಿದೆ. ಈ ಒಂದು ಟಿಪ್ಸ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ನಮ್ಮ ಕೂದಲು ಬಿಳಿ ಕೂಡ ಆಗೋದು ನಿಲ್ಲುತ್ತೆ ಹಾಗೂ ಉದುರೋದು ಕೂಡ ನಿಲ್ಲುತ್ತೆ. ಆದ ಕಾರಣ ಇವತ್ತು ನಾನು ನಿಮಗೆ ಈ ಟಿಪ್ಸ್ನ ಹೇಳ್ಕೊಡ್ತಾ ಇದ್ದೇನೆ. ಅದು ಕೂಡ ಯಾವುದೇ ಒಂದು ಖರ್ಚಿಲ್ಲದೆ ನೀವು ಮನೆಯಲ್ಲೇ ಈಸಿಯಾಗಿ ಮಾಡ್ಬೋದು. ವೈಟ್ ಹೇರ್ಸ್ ಆಗ್ತಾ ಇರೋದಂತೂ ಈಗಂತೂ ಎಲ್ಲರಿಗೂ ತುಂಬ ದೊಡ್ಡ ಸಮಸ್ಯೆನೇ ಆಗಿಬಿಟ್ಟಿದೆ. ಹಾಗಾದರೆ ತಡ ಮಾಡದೆ ನೀವು ಕೂಡ ಈ ಒಂದು ವಿಡಿಯೋನ ಸ್ಕಿಪ್ ಮಾಡದೆ ಫುಲ್ ಪೂರ್ತಿಯಾಗಿ ನೋಡಿ. ಹಾಗಾದರೆ ಬನ್ನಿ ನೋಡೋಣ ಹೇಗೆ ಹೋಮ್ ರೆಮಿಡಿನ ಮಾಡೋದು ಅಂತ. ನಾನಿಲ್ಲಿ ಮೊದಲು ಒಂದು ಬೌಲ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ನಿಮಗೂ ಕೂಡ ಈ ಒಂದು ವಿಡಿಯೋ ಇಷ್ಟವಾದರೆ ಬೆ ನೀವು ಕೂಡ ನೋಡಿ ಹಾಗೂ ಬೇರೆಯವರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಇದ್ದೇನೆ. ಹಾಗೂ ನಾನು ಈ ಬೌಲ್ನಲ್ಲಿ ಸ್ವಲ್ಪ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ಕೋತಾ ಇದ್ದೇನೆ. ನೀವು ಯಾವ ಎಣ್ಣೆ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನಿಲ್ಲಿ ಕೊಬ್ಬರಿ ಎಣ್ಣೆನೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಅದು ಕೂಡ ಸ್ವಲ್ಪ ಕ್ವಾಂಟಿಟಿಯಲ್ಲೇ ಯೂಸ್ ಮಾಡ್ಕೊಳ್ತಾ ಇದ್ದೇನೆ. ಈ ಒಂದು ಹೋಮ್ ರೆಮಿಡಿ ನಾವು ಯೂಸ್ ಮಾಡೋದ್ರಿಂದ ನಾವು ಯಾವುದೇ ಹೊರಗಿಂದ ಕೆಮಿಕಲ್ ಯುಕ್ತ ಹೋ ಮೆಹಂದಿ ಆಗಲಿ, ಶಾಂಪು ಆಗಲಿ, hairdye ಕೂಡ ಆಗಲಿ, ಅದು ಕೂಡ ಯೂಸ್ ಮಾಡೋದು ಮರ್ತು ಹೋಗ್ತೀವಿ. ಅಷ್ಟು ಚೆನ್ನಾಗಿದು ಎಫೆಕ್ಟಿವ್ ಆಗಿ ನಮ್ಮ ಕೂದಲಿಗೆ ಎಫೆಕ್ಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಹಾಗೂ ಯಾವುದೇ ಒಂದು ಕೆಮಿಕಲ್ನ ಯೂಸ್ ಮಾಡದೆ ಮನೆಯಲ್ಲೇ ಹೀಗೆ ಮಾಡ್ಬೋದು. ನಾನಿಲ್ಲಿ ಹೀನಾ ಪೌಡರ್ನ ಯೂಸ್ ಮಾಡ್ಕೋತಾ ಇದ್ದೇನೆ. ಒಂದು ಸ್ಪೂನ್ ಹೀನಾ ಪೌಡರ್ನ ಈ ಒಂದು ಆಯಿಲ್ನಲ್ಲಿ ಹಾಕ್ಕೊಳ್ಳಿ. ಹೀನಾ ಪೌಡರ್ನಿಂದ ಕೂದಲು ಕೂಡ ವೈಟ್ ಹೇರ್ಸ್ ಆಗೋದು ಕೂಡ ನಿಲ್ಲುತ್ತೆ ಹಾಗೂ ನಮ್ಮ ತಲೆಯಲ್ಲಿರುವ ಹೊಟ್ಟು ಕೂಡ ಕಡಿಮೆ ಆಗುತ್ತೆ. ಇದರಿಂದ ಚಿಕ್ಕ ಮಕ್ಕಳಿಗೂ ಕೂಡ ಯಾವುದೇ ಒಂದು ಕೆಟ್ಟ ಪರಿಣಾಮ ಕೂಡ ಬೀರೋದಿಲ್ಲ. ನಾವು ಚಿಕ್ಕ ಮಕ್ಕಳಿಗೂ ಕೂಡ ಈ ಒಂದು ಹೋಮ್ ರೆಮಿಡಿನ ಮಾಡಿ ಅವರಿಗೂ ಕೂಡ ಅಪ್ಲೈ ಮಾಡ್ಬೋದು. ಹಾಗೂ ನಾನು ಇಲ್ಲಿ ದಾಸವಾಳ ಪೌಡರ್ ಕೂಡ ಸಿಗುತ್ತೆ ಆನ್ಲೈನಲ್ಲಿ, ಅದು ಕೂಡ ತಗೊಂಡು ಯೂಸ್ ಮಾಡ್ಕೊಳ್ಬೋದು. ಇಲ್ಲಾಂದರೆ ನಾವು ಮನೆಯಲ್ಲೇ ಹೀಗೆ ಪೌಡರ್ ಮಾಡಿಕೊಂಡು ಕೂಡ ಇಟ್ಕೊಳ್ಬೋದು. ಅದು ಕೂಡ ನಾನಿಲ್ಲಿ ಒಂದು ಸ್ಪೂನಷ್ಟು ಹಾಕ್ಕೊಳ್ತಾ ಇದ್ದೇನೆ. ಇವೆರಡು ಪಾಕೆಟ್ ಕೂಡ ನ್ಯಾಚುರಲ್ ಆಗಿ ಸಿಗುವಂಥದ್ದು, ಯಾವುದೇ ಒಂದು ಕೆಮಿಕಲ್ ಯುಕ್ತ ಕೂಡ ಮಾಡಿರೋದಿಲ್ಲ. ಆದ ಕಾರಣ ನಾನು ಇದನ್ನು ಆನ್ಲೈನಲ್ಲಿ ಸಿಗುತ್ತೆ, ನೀವು ಕೂಡ ಆರ್ಡರ್ ಮಾಡ್ಬೋದು. ಇಲ್ಲಾಂದರೆ ಮನೆಯಲ್ಲಿ ದಾಸವಾಳದ ಹೂವನ್ನು ಹೀ ಕೂಡ ಅದರಿಂದ ಕೂಡ ನಾವು ಮಾಡಿಟ್ಕೊಳ್ಬೋದು. ನೋಡ್ಬೋದು ಈಗ ಇವೆರಡು ಕಲರ್ ಕೂಡ ತುಂಬಾ ಚೇಂಜ್ ಆಗಿ ಕಾಣಿಸ್ತಾ ಇದೆ ಅಂತ. ಇವೆರಡನ್ನು ಚೆನ್ನಾಗಿ ಹೀಗೆ ಮಿಕ್ಸ್ ಮಾಡ್ಕೊಳ್ಳಿ.
heenamehandi ಅಂತೂ ಎಲ್ಲರಂತೂ ಯೂಸ್ ಮಾಡೇ ಮಾಡ್ತಾರೆ. ಅದರಲ್ಲಿ ನಾನು ಹೀನಾ ಪೌಡರ್ನ ಬಳಸ್ಕೊಂಡು ಈ ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೇನೆ. ಹೀನಾ ಪೌಡರ್ ಹಾಗೂ ದಾಸವಾಳದ ಪೌಡರ್ ಕೂಡ ನಮ್ಮ ಕೂದಲು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯಲು ಕೂಡ ತುಂಬಾ ಎಫೆಕ್ಟಿವ್ ಆಗಿ ವರ್ಕ್ ಮಾಡುತ್ತೆ. ಆದ ಕಾರಣ ಇವೆರಡನ್ನು ಬಳಸ್ಕೊಂಡು ನಾನಿವತ್ತು ಹೋಮ್ ರೆಮಿಡಿನ ಹೇಳ್ಕೊಡ್ತಾ ಇದ್ದೇನೆ. ನೋಡ್ಬೋದು ಈಗ ಎಣ್ಣೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಇದನ್ನು ನಾವು ಯಾವಾಗಲೂ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ವಾರದಲ್ಲಿ ಟೂ ತ್ರೀ ಟೈಮ್ಸ್ ಕೂಡ ಅಪ್ಲೈ ಮಾಡ್ಕೊಳ್ಬೋದು. ತಲೆ ತೊಳ್ಕೊಂಬೋದು ಕೂಡ ಅವಶ್ಯಕತೆ ಇಲ್ಲ. ಹಾಗೆ ಕೂಡ ನಾವು ಅಪ್ಲೈ ಮಾಡಿಕೊಂಡು ಬಿಟ್ಟರೂ ಕೂಡ ಏನೂ ಏನು ಕೆಟ್ಟ ಪರಿಣಾಮ ಕೂಡ ಬೀರೋದಿಲ್ಲ. ಆದ ಕಾರಣ ನೀವು ವಾಶ್ ಮಾಡದೆ ಹೋದರೂ ನಡೆಯುತ್ತೆ, ವಾಶ್ ಮಾಡಿಕೊಂಡ್ರು ನಡೆಯುತ್ತೆ. ಇದನ್ನು ನಾನೇನು ತೋರಿಸ್ತಾ ಇದ್ದೀನಿ ಅಂದರೆ, ನಾನು ಕರಿಬೇವಿನ ಪುಡಿ ಕೂಡ ಮನೆಯಲ್ಲೇ ಹೀಗೆ ಮಾ ಪೌಡರ್ನ ಮಾಡಿಕೊಂಡು ಇಟ್ಕೊಂಡಿದ್ದೆ ಮೊದಲೇ. ಅದು ಕೂಡ ಸ್ವಲ್ಪ ಒಂದು ಹಾಫ್ ಸ್ಪೂನಷ್ಟು ಇದರಲ್ಲಿ ಹಾಕ್ಕೊಳ್ತಾ ಇದ್ದೇನೆ. ಅದು ಕೂಡ ನಾವು ಹೀಗೆ ಮನೆಯಲ್ಲೇ ಪೌಡರ್ ಮಾಡ್ಕೊಂಡು ಇಟ್ಕೋಬಹುದು ಕರಿಬೇವನ್ನ ತಗೊಂಡು. ಈಗಂತೂ ಕರಿಬೇವಂತೂ ಎಲ್ಲರ ಮನೆಯಲ್ಲಿ ಈಸಿಯಾಗಿ ಸಿಗುವಂಥದ್ದೇ. ಆದ ಕಾರಣ ನಾನು ಅದು ಯಾವುದೇ ಒಂದು ಆನ್ಲೈನ್ ತೊಗೊಂಡಿಲ್ಲ, ನಾನು ಅದನ್ನು ಮನೆಯಲ್ಲೇ ಯೂಸ್ ಮಾ ಬಳಸಿದ್ದೇನೆ. ಹೀಗೆ ಮಾಡಿ ರೆಡಿ ಮಾಡ್ಕೊಂಡು ಮೊದಲೇ ಇಟ್ಕೊಂಡಿದ್ದೆ. ಅದು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ಇದರೊಳಗೆ ಹಾಕ್ಕೊಂಡು ಮೂರು ಇಂಗ್ರೀಡಿಯೆಂಟ್ಸ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆಮೇಲೆ ನಮ್ಮದು ವೈಟ್ ಹೇರ್ಸ್ ಎಲ್ಲೆಲ್ಲಿದೆಯೋ ಅಲ್ಲಿ ಈ ಒಂದು ರೆಮಿಡಿನ ನಾವು ಒಂದು ಬ್ರಷ್ನಿಂದ ಅಪ್ಲೈ ಮಾಡ್ಕೊಳ್ಬಹುದು. ಹಾಗಾದರೆ ನೀವು ಕೂಡ ಈ ಒಂದು ಹೋಮ್ ರೆಮಿಡಿನ ಯೂಸ್ ಮಾಡ್ಕೊಳ್ಳಿ. ಹಾಗೂ ನಿಮಗೂ ಕೂಡ ಇಷ್ಟವಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.